ಅವ್ರು ಏನು ಮಾಡ್ಯಾರ ಮೊನ್ನೆ ಎಲ್ಲ ಬಹಳ ದೂಷಿಂದ ಏನು ತಾಜಾ ಇದೆ ಇನ್ನೊರದು ಅದನ್ನು ಕೇಳ್ಬೇಕು ನೀವು ತಾಜಾ ಇನ್ನೂ ಹದಿನೈದು ಹಿಂದೆ ಅತ್ಯಂತ ತಾಜಾ ಹೇಳಿದ್ದಾರೆ ಅಂಬೇಡ್ಕರ್ ಬಗ್ಗೆ ಹಿಂಗಾಗಿ ಅವ್ರಿಗೆ ಕೇಳುವಂತ ನೈತಿಕತೆ ಇಲ್ಲ ಮುಸ್ಕಿನ ಗುದ್ದಾಟ ಕೋಲ್ಡ್ ವಾರ್ತಾ ಇದೆ ಬೆಳಗಾವಿ ಅದನ್ನ ಅವ್ರನ್ನ ಕೇಳಬೇಕಲ್ಲ ನಾ ಹೇಳಿರೋದಕ್ಕೆ ಅವ್ರನ್ನ ಕೇಳ್ರೆ ನಾ ಹೇಳಿಲ್ಲ ಅದಕ್ಕೆ ಇನ್ನು ಅವ್ರು ಹೇಳಿದ ಕುತ್ರೆ ನೀವು ಬೆಂಗಳೂರಾಗ ಹೇಳಿದ ಕುತ್ರ ನನಗೆ ಹೆಂಗೆ ಕೊಡಲಾರು ಯಾವ ಉದ್ದೇಶ ಒಂದು ಕೊಟ್ಟರು ಯಾಕೆ ಕೊಟ್ಟರು ಅಂತ ಅವ್ರು ಕೇಳಬೇಕು ಸೊ ರಾಜಕೀಯದಲ್ಲಿ ಸರಿ ಇದೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಮ್ಮ ಗುರಿ ಇರೋದು ಅದನ್ನು ಕಾರ್ಯಕ್ರಮ ವಿಶೇಷ ಮಾಡೋದು ಅಷ್ಟೇ ಕಾರ್ಯಕ್ರಮ ಮುಗಿದ್ಮೇಲೆ ಏನಾದರೂ ಚೇಂಜಸ್ ಮಾಡುವಂಥ ಶಕ್ತಿ ನಮ್ಮ ಎಲ್ಲ ಅದು ಪಕ್ಷ ಇದೆ ಅದ್ರ ಬಗ್ಗೆ ವಿಚಾರ ಮಾಡಲಿಕ್ಕೆ ನಮ್ಗೆ ದೊಡ್ಡವರು ಬಹಳಷ್ಟು ಇದ್ದಾರೆ ವಿಚಾರದಲ್ಲಿ ಒಂದಷ್ಟು ಸಚಿವರು ಒಂದಷ್ಟು ಶಾಸಕರು ಹೈಕಮಾಂಡ್ ಗೆ ದೂರು ಕೊಡ್ತಾ ಇದ್ದಾರೆ ಅನ್ನುವಂತ ಮಾತು ಕೇಳಿದ್ರು ಅದನ್ನ ನೀವು ಯಾರು ಕೊಟ್ಟಾರ ಅವ್ರು ಕೇಳೋ ಒಳ್ಳೇದು ನಾವು ಕೊಟ್ಟಿಲ್ಲ ಅವ್ರಿಗೆ ನಾನು ಅವ್ರ ಪರವಾಗಿ ಒಳ್ಳೆ ಸಂಬಂಧ ಇದೆ ನಮ್ಗೆ ಸೂರ್ಜಿವಾಲಿಗೆ ಸೂರ್ಜಿವಾಲ ಜೊತೆ ನಮ್ಸ ಒಳ್ಳೆ ಸಂಬಂಧ ಇದೆ ಒಳ್ಳೆ ರಿಲೇಷನ್ ಇದೆ ಯಾರು ಕೊಟ್ಟಾರ ಅವ್ರು ಕೇಳ್ರ ಒಳ್ಳೇದ್ರು ಸತೀಶ್ ಅವರು ಬೆಳಗಾವಿಲಿ ಇದ್ರು ಕೂಡ ರಾಜ್ಯಾಧ್ಯಕ್ಷರು ಬಂದ್ರು ಕೂಡ ದೂರ ದೂರ ಅಡ್ಡಾಡ್ತಾ ಇದಾರೆ ಇಲ್ಲಿದೆ ನಿನ್ನೆ ನಮ್ಮದು ಸತೀಶ್ ಶುಗ ಸವಾರ್ ಇದೆ ರಾತ್ರಿ ಇದ್ವಿ ಅಲ್ಲಿ ಹ್ಞೂ ಮೊನ್ನೆ ಬಯಲೊಂದಲ್ಲಿ ರಾತ್ರಿ ಎಂಟು ಗಂಟೆಗೆ ರೋಡ್ ಓಪನಿಂಗ್ ಹೋಗಿದ್ವಿ ಮೊನ್ನೆ ಕಾಗೋಡಕ್ಕೆ ಹೋಗಿದ್ವಿ ಅದು ನಡಿತದ ಇದನ್ನು ಮಾಡಬೇಕಾಗತ್ತೆ ಒಂದೇ ಕಡೆ ಮಾಡ್ಲಿಕ್ಕೆ ಆಗೋಲ್ಲ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ ಅಧ್ಯಕ್ಷ ಇದಾರೆ ಅವ್ರ ಜೊತೆ ಭಾಳಷ್ಟು ಟೀಮ್ಗಳಿದಾವ ನಮಗೆ ಏನು ಜವಾಬ್ದಾರಿ ವಹಿಸೋ ಆ ಕೆಲಸ ನಾವು ಮಾಡ್ತಾ ಇದ್ವಿ ಬೇರೆ ಮಾಡ್ಲಿಕ್ಕೆ ಬೇರೆ ಬೇರೆ ಶಾಸಕರಿದ್ದಾರೆ ಮಂತ್ರಿಗಳಿದ್ದಾರೆ ಅವರೆಲ್ಲ ಮಾಡ್ತಿದ್ದಾರೆ ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ